ನಮಸ್ಕಾರ, ಸುಪ್ರೀಂ ರೇ ಹೀಲಿಂಗ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ರೇಖಿ ಚಿಕಿತ್ಸೆ ಅಂದ್ರೆ ಏನು, ರೇಖಿ ಚಿಕಿತ್ಸೆಯಿಂದ ಆಗುವಂತಹ ಉಪಯೋಗಗಳೇನು, ಜೊತೆಗೆ ಯಾರೆಲ್ಲ ಈ ರೇಖಿ ಚಿಕಿತ್ಸೆಯನ್ನ ಪಡೆದುಕೊಳ್ಬಹುದು, ಚಿಕ್ಕ ಗಾಯದಿಂದ ಕ್ಯಾನ್ಸರ್ವರೆಗೂ ಕೂಡ ರೇಖಿ ಚಿಕಿತ್ಸೆಯಲ್ಲಿ ಹಾಗಾದ್ರೆ ಪರಿಹಾರ ಇದೆಯಾ, ಈ ಎಲ್ಲ ವಿಚಾರದ ಕುರಿತಂತೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಹೋಗೋಣ. ಈ ಕುರಿತು ತಿಳಿಸಿಕೊಡಲು ಖ್ಯಾತ ರೇಖಿ ತಜ್ಞ ವೈದ್ಯರಾಗಿರುವಂತಹ ಡಾಕ್ಟರ್ ವಿಜಯಲಕ್ಷ್ಮಿ ಮೇಡಮ್ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಎಸ್, ಹೇಳ್ತಾ ಇದ್ದೆ ನಾನು ರೇಖಿ ಚಿಕಿತ್ಸೆಯ ಕುರಿತಂತೆ. ಹಾಗಾಗಿ ರೇಖಿ ಚಿಕಿತ್ಸೆ ಅಂದ್ರೆ ಏನು ಅಂತ ಹೇಳಿ
ನೋಡಿ, ಈ ರೇಖಿ ಅನ್ನೋ ಪದ ಏನಿದೆ ಇದು ಜಪಾನಿಂದ ಬಂದಿರೋದು. ಜಪಾನಿ ಭಾಷೆನಲ್ಲಿ ರೇ ಅಂದರೆ ವಿಶ್ವದಲ್ಲಿ ಎಲ್ಲ ಕಡೆ ವ್ಯಾಪಕವಾಗಿರತಕ್ಕಂಥದ್ದು, ಕಿ ಅಂದರೆ ಪ್ರಾಣಶಕ್ತಿ ಅಂತ ಹೇಳಿ, ವಿಶ್ವ ಪ್ರಾಣಶಕ್ತಿ ಅಂತ ಹೇಳ್ಬೋದು. ಮನುಷ್ಯನಿಗೆ ಬೇಸಿಕ್ಕಾಗಿ ಬೇಕಿರೋದು ಪ್ರಾಣಶಕ್ತಿ. ಇವಾಗ ನಾವು ಉಸಿರಾಡ್ತೀವಲ್ಲ, ಇದು ಏರ್ ಪ್ರಾಣ, ಗಾಳಿಯ ಪ್ರಾಣ. ಅದೇ ಥರ ಊಟ ಮಾಡ್ತೀವಿ, ಆಹಾರದ ಮೂಲಕ ನಮಗೆ ಅಗ್ನಿತತ್ವ ಸಿಗುತ್ತೆ. ಈ ಪಂಚಭೂತಗಳು ಅಂತ ಏನು ಹೇಳ್ತೀವಿ, ಇದು ಬೇಸಿಕ್ ಪ್ರಾಣ, ನಮಗೆ ಬದುಕಲಿಕ್ಕೆ ಬೇಕಿರೋಂಥದ್ದು ಅವಶ್ಯಕತೆ. ಇದಲ್ಲದೆ ನಮಗೆ ಗ್ರಹ ನಕ್ಷತ್ರಗಳಿಂದನೂ ಎನರ್ಜಿಗಳು ಬರುತ್ತೆ. ಆಮೇಲೆ ಭೂಮಿಯಲ್ಲಿ ಸಿಗುವಂಥ ಕೆಲವೊಂದು ಖನಿಜಗಳಿಂದ ನಮಗೆ ಎನರ್ಜಿ ಸಿಗ್ತದೆ. ಹಲವಾರು ರೀತಿಯಲ್ಲಿ ಸಿಗುತ್ತೆ, ದೇವತೆಗಳಿಂದ ಸಿಗುತ್ತೆ, ಪರಮಾತ್ಮನಿಂದ ಸಿಗುತ್ತೆ. ಬಹಳ ಇಂಪಾರ್ಟೆಂಟು ಯಾವುದು ಅಂದರೆ ನಮ್ಮ ಆತ್ಮನಿಂದ ಬರುವಂಥ ಪ್ರಾಣಶಕ್ತಿ. ಓಕೆನಾ? ನಮ್ಮ ಶರೀರ ಮತ್ತು ಮನಸ್ಸು ಇವೆರಡಕ್ಕೂ ದೈನಂದಿನ ಚಟುವಟಿಕೆಗಳು ನಡಿಬೇಕು ಅಂತಂದರೆ ನಮ್ಮ ಆತ್ಮನಿಂದ ಎನರ್ಜಿ ಬರಬೇಕು, ರಿಲೀಸ್ ಆಗಬೇಕು. ಸೊ ಈ ಆತ್ಮನಿಂದ ಬರೋವಂಥ ಎನರ್ಜಿ ಏನಿದೆ ಇದನ್ನು ನಾವು ರೇಖಿ ಅಂತ ಹೇಳ್ತೀವಿ. ಬಹಳ ಇಂಪಾರ್ಟೆಂಟ್ ಇದು. ನಮ್ಮ ಆತ್ಮ ಯಾವಾಗ ವಿಶ್ವಾತ್ಮನೊಡನೆ ಲೀನ ಆಗ್ತದೆ ಆವಾಗ ನಮ್ಮ ಎನರ್ಜಿ ಅಬಂಡೆಂಟ್ ಆಗುತ್ತೆ. ಓಕೆನಾ? ಈ ಅಬಂಡೆಂಟ್ ಎನರ್ಜಿ ಯಾವಾಗ ನಮ್ಮಲ್ಲಿ ಸಫಿಷಿಯೆಂಟಾಗಿ ಹರಿಯುತ್ತೆ, ನಮಗೆ ಯಾವುದೇ ಕಾಯಿಲೆಗಳು ಬರೋದಿಲ್ಲ. ಯಾವಾಗ ಈ ಶಕ್ತಿ ನಮ್ಮಲ್ಲಿ ಕುಂಠಿತವಾಗ್ತಾ ಹೋಗುತ್ತೆ ಆವಾಗ ನಾವು ಕಾಯಿಲೆ ಅಂತ ಹೇಳಲ್ಲ, ಎನರ್ಜಿ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಮೆಡಿಕಲ್ ಟರ್ಮ್ಸಲ್ಲಿ ಹಲವಾರು ಅದಕ್ಕೆ ನೇಮ್ಗಳನ್ನು ಕೊಡ್ತಾರೆ. ಸೊ ಈ ವಿಶ್ವ ಪ್ರಾಣ ಶಕ್ತಿಯನ್ನು ಭೂಮಿಗೆ ತಂದವರು ಯಾರು ಅಂದರೆ ಡಾಕ್ಟರ್ ಮಿಕಾಓ ಉಸುಯಿ ಅಂತ ಹೇಳಿ. ನೋಡಿ, ಇವರು ಜಪಾನಿನವರು. ಸೊ ವಿಶ್ ಇವ್ರಿಗೆ ಏನಾಗ್ತದೆ ಅಂತಂದರೆ ಜೀವನದಲ್ಲಿ ಒಂದು ಮೊಮೆಂಟಲ್ಲಿ ಬಹಳ ಫ್ರಸ್ಟ್ರೇಷನ್ ಆಗಿಬಿಡುತ್ತೆ ಲೈಫಲ್ಲಿ. ಆವಾಗ ಅವರು ಬೌ ಬೌದ್ಧಿಸಮ್ನ ಅಡಾಪ್ಟ್ ಮಾಡ್ಕೊಳ್ತಾರೆ. ಅವ್ರ ಗುರುಗಳು ಹೇಳಿದಾಗೆ ಮೆಡಿಟೇಷನ್ ಮಾಡೋದು, ಪ್ರೇಯರ್ ಮಾಡೋದು, ಜಪ ಮಾಡೋದು ಎಲ್ಲ ಮಾಡ್ತಾ ಇರ್ತಾರೆ. ಆದರೂ ಅವ್ರಿಗೆ ಅವ್ರು ಬಯಸಿದ ಒಂದು ಮನಃಶಾಂತಿ ಸಿಗ್ತಾ ಇರಲ್ಲ. ಸೊ ಅವ್ರ ಗುರುಗಳನ್ನು ಮತ್ತೆ ಹೋಗಿ ಅಪ್ರೋಚ್ ಮಾಡ್ತಾರೆ, ನೀವು ಹೇಳಿದೆಲ್ಲ ಮಾಡಿದೆ ಆದರೂ ನನ್ನ ಮನಸ್ಸಿಗೆ ಇನ್ನೂ ನಾನು ಬಯಸಿದ ಒಂದು ಮನಃಶಾಂತಿ ಸಿಕ್ಕಿಲ್ಲ, ನೆಕ್ಸ್ಟ್ ನಾನೇನು ಮಾಡಲಿ ಅಂತ. ಆಗ ಅವ್ರ ಗುರುಗಳು, ನೋಡಪ್ಪ ನೀನೀಗ ಎಲ್ಲ ಮಾಡಿಬಿಟ್ಟಿದ್ಯಾ, ಲಾಸ್ಟ್ ನಿಂಗೆ ಒಂದು ಆಪ್ಷನ್ ಇದೆ, ಏನು ಅಂದರೆ prepare yourself for death ಅಂದ್ಬಿಟ್ರು. So ಹಾಗಾಗಿ ಮಿಕಾವುಸು ಇವ್ರು ಏನು ಮಾಡಿದರು, ಯಾರಿಗೂ ಹೇಳ್ದೆ ಕೇಳದೆ ಮೌಂಟ್ ಕುರಾಮ ಅಂತ ಒಂದು ಪರ್ವತದ ಮೇಲೆ ಹೋಗಿ ಕೂತ್ಕೊಂಡು ಇಪ್ಪತ್ತೊಂದು ದಿನಗಳ ಕಾಲ ಖಾಲಿ ಹೊಟ್ಟೆಯಲ್ಲಿ ಮೆಡಿಟೇಷನ್ ಮಾಡ್ತಾರೆ. ಏನು ಅನ್ನ ಆಹಾರ ಏನೂ ತಗೊಳ್ಳಲ್ಲ, ಖಾಲಿ ಹೊಟ್ಟೆಯಲ್ಲಿ ಮೆಡಿಟೇಷನ್ ಮಾಡ್ತಾರೆ. ಪ್ರತಿದಿನ ಅವ್ರ ಬಾಡಿ ಟಾಕ್ಸಿನ್ ಆಚೆ ಹೋಗಿ ಲೈಟ್ ಆಗ್ತಾ ಹೋಗೋದು ಅವ್ರಿಗೆ ಫೀಲ್ ಆಗುತ್ತೆ, ಅದು ಹೊರತು ಅವ್ರಿಗೆ ಬೇರೆ ಏನು ಫೀಲ್ ಆಗಲ್ಲ. ಆದರೆ ಇಪ್ಪತ್ತೊಂದನೇ ದಿವಸ ಆಕಾಶದಲ್ಲಿ ದೊಡ್ಡ ಸುಳಿ ಕಾಣಿಸ್ಕೊಳ್ಳುತ್ತೆ. ಆ ಸುಳಿ ಸೆಂಟರಿಂದ ರೇಖಿ ಶಕ್ತಿ ಬಂದು ಇವರ ಬ್ರಹ್ಮರಂಧ್ರದ ಮೂಲಕ ಬಾಡಿ ಒಳಗಡೆ ಎಂಟ್ರ್ ಆಗುತ್ತೆ, ಆಯಿತಾ. ಅಂದರೆ ವಿಶ್ವಾತ್ಮ ಇವರ ಆತ್ಮ ಜೊತೆ ಮರ್ಜ್ ಆಗುತ್ತೆ.
ಎಂಟರ್ ಆಗುತ್ತೆ. ಹೌದು. ಹ್ಮ್
ಆ ವಿಶ್ವಾತ್ಮದ ಶಕ್ತಿ ಎಂಟ್ರಾಗ್ತಾ ಇರೋ ಟೈಮಲ್ಲಿ ಅತಿಯಾದ ಆನಂದ ತಡಿಲಿಕ್ಕೆ ಆಗಲ್ಲ ಅವ್ರಿಗೆ, ಬಹಳ ಆನಂದ. ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥ ಎಲ್ಲ ನೋವು ದುಃಖ ಎಲ್ಲ ಹೊರಟೋಗ್ಬಿಡುತ್ತೆ. ಬಹಳ ಖುಷಿ ಆಗೋಯ್ತು ಅವ್ರಿಗೆ. ಅವ್ರ ಗುರುಗಳ ಹತ್ರ ಈ ಒಂದು ಅನುಭವ ಶೇರ್ ಮಾಡ್ಕೋಬೇಕು ಅಂತ ಇಳ್ಕೊಂಡು ಬರ್ತಾ ಇರ್ತಾರೆ ಫಾಸ್ಟಾಗಿ. ಎಡವಿ ಬಿದ್ದುಬಿಟ್ಟು ಕಾಲಿಗೆ ಗಾಯ ಆಗಿಬಿಡುತ್ತೆ, ರಕ್ತ ಬರುತ್ತೆ. ಯೂಶ್ವಲಿ ನಾವು ನೋವಾದರೆ ಏನು ಮಾಡ್ತೀವಿ, ಇದು ಫಸ್ಟ್ ಏಡ್ ನಾವು ಮಾಡ್ಕೊಳ್ಳೋದು ಅಲ್ವಾ?
ಹೌದು. ಹ್ಮ್
ಆ ಥರ ಮಾಡ್ತಾ ಇರೋವಾಗ ಇನ್ಸ್ಟೆಂಟಾಗಿ ಅವ್ರಿಗೆ ಬ್ಲೀಡಿಂಗ್ ಆಗೋದು ಸ್ಟಾಪ್ ಆಗಿಬಿಡುತ್ತೆ. ಮತ್ತು ಆ ಗಾಯ ಏನಾಗಿತ್ತೋ ಅದು ಹೀಲ್ ಆಗಿಬಿಡುತ್ತೆ ಇನ್ಸ್ಟೆಂಟಾಗಿ. ಇವ್ರಿಗೆ ಆಶ್ಚರ್ಯ ಆಯಿತು. ಹೋಗಿ ನಡೆದಿದ್ದೆಲ್ಲ ಇವ್ರ ಗುರುಗಳಿಗೆ ಹೇಳ್ತಾರೆ. ಅವಾಗ ಅವ್ರ ಗುರುಗಳಿಗೆ ಭಾರಿ ಖುಷಿ ಆಗಿಬಿಡುತ್ತೆ. ನಿನಗೆ ದೇವರು ಒಂದು ವರ ಕೊಟ್ಟಿದ್ದಾನಪ್ಪ, ಇದನ್ನು ಜನರು ಒಳಿತಿಗೋಸ್ಕರ ಯೂಸ್ ಮಾಡು ಅಂತೇಳಿ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಹಾಗಾಗಿ ಈ ರೇಖಿ ಶಕ್ತಿಯನ್ನು ಉಸುಯಿಯವರಿಗೆ ನಾವು thanks ಹೇಳಬೇಕು ಭೂಮಿಗೆ ತಂದಿದ್ದಕ್ಕೆ. ಮತ್ತು ಇದನ್ನು ದೇವರು ಕೊಟ್ಟ ವರ ಅಂತ ನಾವು ಹೇಳ್ತೀವಿ. ಯಾಕೆ ಅಂತಂದರೆ ನಮಗೆ ಯಾವುದೇ ಥರ ತೊಂದರೆಗಳಿರ್ಬೋದು, ಇಂಟೆನ್ಷನ್ ಹಾಕ್ಕೊಂಡು ಈ ತೊಂದರೆ ನಿವಾರಣೆ ಆಗಲಿ ಅಂತ ಹೇಳಿ ನಾವು ರೇಖಿ ಪಾಸ್ ಮಾಡಿದ್ರೆ ಖಂಡಿತವಾಗಿ ಅದು ಹೀಲ್ ಆಗ್ತಾ ಹೋಗುತ್ತೆ. ಇಪ್ಪತ್ತೈದು ವರ್ಷಗಳ ನನ್ನ ಅನುಭವದಲ್ಲಿ ನಾನು ನೋಡಿರೋದು ಬೇಕಾದಷ್ಟು ಥರದ ತೊಂದರೆಗಳನ್ನು ನಾನು ರೇಖಿ ಶಕ್ತಿ ಮೂಲಕನೇ ಹೀಲಿಂಗ್ ಮಾಡ್ಕೊಂಡಿದ್ದೀನಿ, ಕ್ಲಿಯರ್ ಮಾಡ್ಕೊಂಡಿದ್ದೀನಿ ತೊಂದರೆಗಳನ್ನ. ಒಂದು ನಲವತ್ತು ಥರದ ಹೀಲಿಂಗ್ ಮೊಡಾಲಿಟೀಸ್ ಕಲ್ತಿದ್ದೀನಿ. ಬಟ್ ಈಗಲೂ ಸಹ ನನಗೆ ಇಷ್ಟ ಆಗೋದು, ಫಸ್ಟ್ ಇಷ್ಟ ಆಗೋದು ಅಂದರೆ ರೇಖಿ. ಯಾಕೆಂದರೆ ಇದು ಬಹಳ ಹ್ಯಾಂಡಿ ಯೂಸ್ ಮಾಡೋದು. ಏನಿಲ್ಲ, ನೀವು ಕೂತ ಜಾಗದಲ್ಲೇ ನಿಮ್ಮ ಹಸ್ತದಿಂದ ಈ ರೇಖಿ ಶಕ್ತಿ ಅನ್ನೋದು ಬರ್ತದೆ. ಆ ಶಕ್ತಿಯನ್ನು ಬಳಸಿ ನಿಮ್ಮ ಪ್ರಾಬ್ಲಮ್ ಏನಿದೆ ಅಲ್ಲಿ ಫೋಕಸ್ ಮಾಡಬೇಕು, ಆ ಎನರ್ಜಿನ ಪ್ರೊಜೆಕ್ಟ್ ಮಾಡಬೇಕು. ಆವಾಗ ಆ ಪ್ರಾಬ್ಲಮ್ಮು ಹೀಲ್ ಆಗ್ತಾ ಹೋಗುತ್ತೆ ವಿತ್ ಇಂಟೆನ್ಷನ್. ಅಂದರೆ ನಿಮ್ಗೇನು ಉದ್ದೇಶ ಇದೆ ಅದನ್ನು ಹೇಳಿಕೊಂಡು ರೇಖಿ ಪಾಸ್ ಮಾಡಿದಾಗ ಆ ತೊಂದರೆ ನಿವಾರಣೆ ಆಗ್ತಾ ಹೋಗುತ್ತೆ. ಅಷ್ಟು ಒಂದು ಅದ್ಭುತವಾದ ಹೀಲಿಂಗ್ ಪವರ್ ಇದು ರೇಖಿ ಶಕ್ತಿ ಅನ್ನೋದು. ಸೊ ಮಿಕಾ ಉಸಿಯವರು ಇದನ್ನು ಭೂಮಿಗೆ ತಂದ ನಂತರ ಹಲವಾರು ಜನಗಳಿಗೆ ಇದ್ರ ಬಗ್ಗೆ ಸೆಮಿನಾರ್ ಮಾಡಿ ತಿಳಿಸಿಕೊಡ್ತಾರೆ, ಹೀಲಿಂಗ್ ಎಲ್ಲ ಮಾಡ್ತಾ ಇರ್ತಾರೆ. ಇವರ ನಂತರ ಇವರ ಶಿಷ್ಯಂದ್ರ ಮೂಲಕ ಅಮೇರಿಕನ್ಸು ಇದನ್ನು ಕಲಿತು ಜಗತ್ತಿಗೆಲ್ಲ ಇದ್ರ ಬಗ್ಗೆ ತಿಳಿಸಿಕೊಡ್ತಾರೆ. ನೈನ್ಟೀನ್ ಏಯ್ಟೀಸಲ್ಲಿ ಇಂಡಿಯಾಗೆ ಬಂತು ಈ ಈ ಒಂದು ರೇಖಿ ಚಿಕಿತ್ಸಾ ಪದ್ಧತಿ.
ಚಿಕಿತ್ಸೆ. ಹ್ಮ್
ನೈನ್ಟೀನ್ ಏಯ್ಟೀಸಲ್ಲಿ ಬಂದ್ರೂ ತುಂಬ ಜನಕ್ಕೆ ಈ ಚಿಕಿತ್ಸೆ ಬಗ್ಗೆ ಈಗಲೂ ಗೊತ್ತಿಲ್ಲ, ಓಕೆನಾ. ಅಮೇರಿಕಾದವರು ಇದನ್ನು ಇಂಡಿಯಾದಲ್ಲಿ ಪರಿಚಯ ಮಾಡಿಕೊಟ್ರಲ್ಲ, ಈ ಒಂದು ರೇಖಿ ಮೆಥಡನ್ನ ವೆಸ್ಟರ್ನ್ ರೇಖಿ ಅಥವಾ ಟ್ರೆಡಿಷ್ನಲ್ ರೇಖಿ ಅಂತ ಹೇಳ್ತಾರೆ. ಇನ್ನೊಂದು ಬಂದು ಜಾಪಾನಿಂದನೇ ಮೂಲತಃ ಎಲ್ಲಿ ಇದು ಹುಟ್ಕೊಂಡಿತ್ತೋ ಅಲ್ಲಿಂದ ಇನ್ಸ್ಟಿಟ್ಯೂಟಿಂದ ಡೈರೆಕ್ಟಾಗಿ ನಾವು ರೇಖಿನ ಕಲಿಬೋದು.
ಹ್ಮ್ ಅಲ್ಲಿಂದ
ಅಂದರೆ ಜಾಪನೀಸ್ ಮೆಥಡ್ ಆಫ್ ರೇಖಿ ಏನಿದೆ, original Japanese method of reiki, ಇದನ್ನು ಜಿಕಡೆನ್ ರೇಖಿ ಅಂತ ಹೇಳ್ತಾರೆ. ನಾನು ಎರಡೂ ಥರದ ರೇಖಿಗಳನ್ನು ಕಲ್ತಿದ್ದೀನಿ, ಎರಡೂ ಸಹ ಅತ್ಯದ್ಭುತವಾದ ಒಂದು ರಿಸಲ್ಟನ್ನು ಕೊಡುತ್ತೆ ಇದು. ಸೊ ಬೇಸಿಕಲಿ ಏನಪ್ಪ ಅಂತಂದರೆ, ನಮಗೆ ಯಾವುದೇ ಥರ ನೋವಿರಬಹುದು ನಮ್ಮ ಶರೀರದಲ್ಲಿ, ಮನಸ್ಸಿನಲ್ಲಿ, ಎಮೋಷ್ನಲ್ ಆಗಿ ಆಗಲಿ, ಫಿಸಿಕಲ್ ಆಗಿ ಆಗಲಿ, ಅಥವಾ ಮಾನಸಿಕವಾಗಿ ಆಗಲಿ, ಯಾವುದೇ ಥರದ ನೋವು ಇದ್ರೂ ರೇಖಿನ ಬಳಸಿ ನಾವು ವಾಸಿ ಮಾಡ್ಕೊಳ್ಬೋದು. ಇದಲ್ಲದೆ ನಮಗೆ ಈಗ ಈ ಹೊಲದಲ್ಲಿ ನೀವು ನೋಡಿದಾಗ ಬೆಳೆ ಜೊತೆ ಕಳೆ ಅಂತ ಬರುತ್ತೆ, ಅಂದರೆ ಅನ್ವಾಂಟೆಡ್ ಪ್ಲಾಂಟ್ಸ್ ಬರುತ್ತೆ. ಅದೇ ಥರ ನಾವು ಉಸಿರಾಡೋದು ಮೂಲಕ ಇರ್ಬೋದು, ಆಹಾರದ ಮೂಲಕ ಇರ್ಬೋದು, ನೀರಿನ ಮೂಲಕ ಇರಬಹುದು, ಒಳ್ಳೆಯದ್ರ ಜೊತೆಗೆ ಕೆಟ್ಟದನ್ನು ಕನ್ಸ್ಯೂಮ್ ಮಾಡ್ತಾ ಇರ್ತೀವಿ.
ಹೌದು.
ಸೊ ಹಾಗಾಗಿ ಏನಾಗ್ತದೆ, ಅದು ಟಾಕ್ಸಿನ್ ಆಗಿ ಫಾರ್ಮ್ ಆಗುತ್ತೆ. ಎಸ್ಪೆಷಲಿ ಈ ಮೆಡಿಸನ್ಸ್, ಅನಗತ್ಯವಾಗಿ ಮೆಡಿಸನ್ಸ್ ತೊಗೊಳ್ತೀವಲ್ಲ, ನಮ್ಮ ಶರೀರಕ್ಕೆ ಒಗ್ದೇ ಇದ್ರೂ ಬೇಡದೇ ಇದ್ರೂ ನಮಗೆ ಗೊತ್ತಿಲ್ಲದೆ ತೊಗೊಳ್ತೀವಿ, ಅದು ಟಾಕ್ಸಿನ್ ಆಗಿ ಫಾರ್ಮ್ ಆಗುತ್ತೆ. ಈ ಥರ ಯಾವುದೇ ರೀತಿ ಟಾಕ್ಸಿನ್ಸ್ ಇರಬಹುದು, ಇದನ್ನೆಲ್ಲ ರೇಖಿ ಆಚೆ ಎತ್ತು ಬಿಸಾಕತ್ತೆ. ನೀರಿನ ಮೂಲಕ ಇರಬಹುದು, ಅಥವಾ ಇದು ಇದೇನೇ ಹೇಳ್ತಾರೆ ಒಂದು ಸೂಕ್ಷ್ಮ ರೂಪದಲ್ಲಿ ಆ ರೀತಿನಲ್ಲಿ ಇರ್ಬೋದು, ಗೇಷಿಯಸ್ ಸ್ಟೇಟಲ್ಲಿ ಇರ್ಬೋದು. ಹಲವು ರೀತಿಯಲ್ಲಿ ನಮ್ಮ ಬಾಡಿಯಿಂದ ಆಚೆ ಇದು ರಿಲೀಸ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ಒಂದು ಶರೀರ ಏನು ರೋಗಗ್ರಸ್ತವಾಗಿರುತ್ತೆ, ಆ ರೋಗದಿಂದ ಮುಕ್ತಿ ಆಗ್ತಾ ಹೋಗುತ್ತೆ. ಎವ್ರಿ ಡೇ, ಪ್ರತಿದಿನ ನಾವು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋದಾಗ ನಮ್ಮ ಶರೀರ ಮನಸ್ಸುಗಳಿಂದ ಎಲ್ಲ ಟಾಕ್ಸಿನ್ಸು ಆಚೆ ಹೋಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ day by day day by day ನಾವು ಆರೋಗ್ಯವಂತರಾಗಿ ಆಗ್ತಾ ಹೋಗ್ತೀವಿ. ಸೊ ಈ ಟಾಕ್ಸಿನ್ ಯಾವುದೇ ಫಾರಮಲ್ಲಿ ಬರಬಹುದು. ಈ ಕೆಲವೊಮ್ಮೆ ನಾನು ಪೇಷಂಟ್ ಬಾಡಿಗಳಲ್ಲಿ ನೋಡುವಾಗ ಟಾಕ್ಸಿನ್ಸ್ ಬಹಳ ಘನವಾಗಿರುತ್ತೆ, ಸಾಲಿಡ್ ಫಾರ್ಮಲ್ಲಿ ಇರುತ್ತೆ. ಆಗ ಅದು ಹೆಚ್ಚು ಎನರ್ಜಿಯನ್ನು ತಗೊಳ್ಳುತ್ತೆ. ಕೆಲವೊಮ್ಮೆ ಲಿಕ್ವಿಡ್ ಸ್ಟೇಟಲ್ಲಿ ಇರುತ್ತೆ, ಅದು ಅಷ್ಟೊಂದು ಎನರ್ಜಿನ ತಗೊಳ್ಳಲ್ಲ, ಸ್ವಲ್ಪ ರೇಖಿ ಪಾಸ್ ಮಾಡಿದ್ರೇ ಹೀಲ್ ಆಗಿಬಿಡುತ್ತೆ. ಕೆಲವೊಂದು ಗೇಷಿಯಸ್ ಸ್ಟೇಟಲ್ಲಿ ಇರುತ್ತೆ ಟಾಕ್ಸಿನ್ಸು, ಅವು ಬಹಳ ತ್ವರಿತವಾಗಿ ಪೇಷಂಟ್ ಬಾಡಿಯಿಂದ ಆಚೆ ಬಂದುಬಿಡುತ್ತೆ. ಸೊ ನಾವು ರೇಖಿ ಪಾಸ್ ಮಾಡುವಾಗ ನಮ್ಮ ಹಸ್ತದಿಂದ ಕಂಪನಾಂಕವಾಗಿ ಹೋಗ್ತದೆ, ವೇವ್ಸ್ ಥರ ಹೋಗ್ತದೆ ಈ ರೇಖಿ. ಇಲ್ಲಿಂದ ನಾವು ಎಲ್ಲಿ ಇಂಟೆನ್ಷನ್ ಹಾಕಿರ್ತೀವಿ ಇಂಥ ಜಾಗಕ್ಕೆ ಹೋಗಬೇಕು ಅಂತ, ಕರೆಕ್ಟಾಗಿ ಅಲ್ಲಿಗೆ ಹೋಗಿ ರೀಚ್ ಆಗ್ತದೆ. ಅಂಥ ಒಂದು ಅದ್ಭುತವಾದ ಶಕ್ತಿ ಇದು.
ಓಕೆ, ಸೊ ರೇಖಿ ಚಿಕಿತ್ಸೆ ಅಂದರೆ ಏನು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ರಿ. ಅದೇ ರೇಖಿ ಚಿಕಿತ್ಸೆಯನ್ನು ಪಡೆದುಕೊಂಡು ಗುಣಮುಖರಾಗಿರೋರು ಮಾತನಾಡಿದ್ದಾರೆ. ಹಾಗಾದ್ರೆ ಏನು ಹೇಳಿದ್ದಾರೆ ಬನ್ನಿ ನೋಡೋಣ.
ನನ್ನ ಹೆಸರು ಗುರುರಾಜ್ ಬಿ ಅಂತ. ನಾನು ರೇಖಿ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ ಒಂದು ತ್ರೀ ಫೋರ್ ಮಂತ್ಸ್ ಆಯಿತು ಅಷ್ಟೇ. ಅದು ನಾನು ಎದುರುಗಡೆ ಹೋಗಿ ತೊಗೊಂಡಿದ್ದಲ್ಲ, ಆನ್ಲೈನ್ ರೇಖಿ ಕ್ಲಾಸ್ ತೊಗೊಂಡಿದ್ದು. ನಮ್ಮ ಗುರುಗಳು ವಿಜಯಲಕ್ಷ್ಮಿ ಅವರು ಆನ್ಲೈನಲ್ಲೇ ನನಗೆ ದೀಕ್ಷೆ ಕೊಟ್ಟರು. ಅದಾದಮೇಲೆ ನನಗೆ ತುಂಬ ದಿನಗಳಿಂದ ನನಗೊಂದು ಕನಸಿತ್ತು ಕಾರ್ ತೊಗೋಬೇಕು ಅಂತ. ಅವರು ಹೇಳಿರೋ ಒಂದು ಟ್ರಿಕ್ಕಲ್ಲಿ ನಾನು ಒಂದು ಕಾರ್ ಬೇಕು ಅನ್ನೋ ಥರ ಒಂದು ಮ್ಯಾನಿಫೆಸ್ಟ್ ಮಾಡ್ಕೊತಾ ಬಂದೆ ನಾನು. ಸೊ ನಿಜ ಹೇಳ್ಬೇಕಂದ್ರೆ ನನಗೊಂದು ಕಾರ್ ಗಿಫ್ಟಾಗಿ ಬಂದಿದೆ. So thanks to Reiki and my Reiki masters and Reiki ಗುರುಗಳಾದ ವಿಜಯಲಕ್ಷ್ಮಿ ಅವರಿಗೆ. ಸೊ ಎಲ್ಲರೂ ರೇಖಿ ಪ್ರಾಕ್ಟೀಸ್ ಮಾಡಿ. ರೇಖಿ ಬಂದ್ಬಿಟ್ಟು ನಿಮ್ಗೆ ನೋಡಿ ಡಿಪ್ರೆಷನ್ ಇದ್ರು, ಆಮೇಲೆ ಯಾವ್ದಾರ ಶುಗರ್ ಬಿ ಪಿ ಇದ್ರು, ಪ್ರತಿಯೊಂದು ವಿಷಯಕ್ಕೂ ತುಂಬ ಹೆಲ್ಪ್ ಆಗುತ್ತೆ ರೇಖಿ. ಒಂಥರ ನಿಮಗೆ ಅದೊಂಥರ ಮತ್ತು ನಿಜ ಹೇಳ್ಬೇಕಂದ್ರೆ. ಪ್ಲೀಸ್ ಎಲ್ಲರೂ ರೇಖಿ ಪ್ರಾಕ್ಟೀಸ್ ಮಾಡಿ.
ಈಗ ನಿಂದು ಫೈನಲ್ ಎಕ್ಸಾಮ್ ರಿಸಲ್ಟ್ ಬಂತಲ್ಲ, ಎಷ್ಟು ಸ್ಕೋರ್ ಮಾಡಿದ್ಯಾ?
ಹಾಂ, ಬಂದಿದೆ ಈಗ. ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಬಂದಿದೆ.
ಓಕೆ, ಇದು ರೇಖಿ ಹೀಲಿಂಗ್ಗೆ ಮುಂಚೆ ನೀನು ಎಷ್ಟು ತೆಗಿತಾ ಇದ್ದೆ?
ರೇಖಿ ಹೀಲಿಂಗಿಂತ ಮುಂಚೆ ಬಾರ್ಡರ್ ಲೈನಲ್ಲಿ ತೆಗಿತಿದ್ದೆ, ಅಂದರೆ ಜಸ್ಟ್ ಪಾಸು ಅಥವಾ ಒಂದು ಸತಿ ಫೇಲ್, ಪ್ರಿಪ್ರೇಟ್ರಿ ಫೇಲ್ ಆಗಿದ್ದೆ ಹೊರತು ಫೈನಲ್ ಎಕ್ಸಾಮಲ್ಲೆಲ್ಲ ಬಾರ್ಡರ್ ಲೈನಲ್ಲಿ ಇರ್ತಿದ್ದೆ.
ಓಕೆ, ಸೊ ಈಗ ರೇಖಿ ಹೀಲಿಂಗ್ ಆದಮೇಲೆ ನಿಮಗೆ ಫೈನಲ್ ಎಕ್ಸಾಮಲ್ಲಿ ಫಸ್ಟ್ ಕ್ಲಾಸ್ ಮಾರ್ಕ್ಸ್ ಬಂದಿದೆ ಅಲ್ಲ?
ಹೌದು.
Are you happy with it?
I am really happy with.
Reiki has help to you ಅಂತ ಅನ್ಸುತ್ತಾ ನಿಮಗೆ
ಹಾಂ, ಅನಿಸುತ್ತೆ. Definitely Reiki has really helped me.
in scoring good marks?
Yeah.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರವಿಕುಮಾರ್ ಅಂತ ಹೇಳಿ. ಶ್ರೀಮತಿ ವಿಜಯಲಕ್ಷ್ಮಿ ಅವರ ಹತ್ರ Reiki degree one degree two ನಾನು ಕಲ್ತ್ಕೊಂಡಿದ್ದೀನಿ. ದೀಕ್ಷೆ ಕೊಟ್ಟಿದ್ದಾರೆ. ಆ ದೀಕ್ಷೆ ತಗೊಳೋದಕ್ಕಿಂತ ಮುಂಚೆ, ರೇಖೆ ಕಲಿಯೋದಕ್ಕಿಂತ ಮುಂಚೆ ನಮ್ಮ ಮನೆಯಲ್ಲಿ ತುಂಬಾನೇ ಸಮಸ್ಯೆಗಳಿತ್ತು. ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಹೀಗೆ ಹಲವಾರು ಸಮಸ್ಯೆಗಳಿತ್ತು. ಈಗ ರೇಖಿ ದೀಕ್ಷೆಯನ್ನು ತಗೊಂಡು ರೇಖಿ ವಿದ್ಯೆಯನ್ನು ಕಲಿತು ನಾನು ಅಭ್ಯಾಸ ಮಾಡ್ತಾ ಅದನ್ನು ನಮ್ಮ ಮನೆಯಲ್ಲಿ ಪ್ರಯೋಗ ಮಾಡ್ತಾ ಇದ್ದೀನಿ. ಸೊ ಈಗ ನಮ್ಮ ಮನೆಯ ಪರಿಸ್ಥಿತಿ, ಹಣಕಾಸಿನ ಪರಿಸ್ಥಿತಿ, ಆರೋಗ್ಯದ ಪರಿಸ್ಥಿತಿ ಉತ್ತಮ ಆಗ್ತಾ ಹೋಗ್ತಾ ಇದೆ. Thank you Vijayalakshmi madam.
ನನ್ನ ಹೆಸರು ರಾಘವೇಂದ್ರ ಅಂತೇಳಿ, ತುಮಕೂರಿಂದ ಮಾತಾಡ್ತಿರೋದು. ಆ್ಯಕ್ಚುಲಿ ನಾನು ಇವತ್ತಿಂದು ಮಾತಾಡ್ತಿರೋದು ರೇಖಿ ಬಗ್ಗೆ. ನಾನು ರೇಖಿ ತಗೊಂಡಾದ್ಮೇಲೆ, ದೀಕ್ಷೆ ತಗೊಂಡಾದ್ಮೇಲೆ ಅಂದಿನಿಂದ ಇಲ್ಲಿವರೆಗೂ ಚೇಂಜಸ್ ಆಗಿರೋದು ನಿಮ್ಗೆ ಹೇಳ್ತಿದ್ದೀನಿ. ನಾನು ವಿಜಯಲಕ್ಷ್ಮಿ ಮೇಡಮ್ ಅವ್ರ ಕಡೆಯಿಂದ ನಾನು ದೀಕ್ಷೆ ತಗೊಂಡೆ. ನಮ್ಮ ಗುರುಗಳಾದಂಥ ವಿಜಯಲಕ್ಷ್ಮಿ ಮೇಡಮ್ ಅವರವರು ರೇಖಿ ದೀಕ್ಷೆ ಕೊಟ್ಟರು twenty fifth April two thousand twenty two Sriram Navami ದಿನ. ಅಂದಿನಿಂದ ಇಲ್ಲಿವರೆಗೂ ನನಗೆ ಚೇಂಜಸ್ ಆಗ್ತಾ ಇರೋದು ಫೈನಾನ್ಷಿಯಲ್ ಆಗಿರ್ಬೋದು, ಆರೋಗ್ಯದ ದೃಷ್ಟಿ ಇರ್ಬೋದು, ಪ್ರತಿಯೊಂದೂ ಚೇಂಜಸ್ ಆಗಿದೆ. ಅದರಲ್ಲಿ ಎಸ್ಪೆಷಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ ಇತ್ತು. ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂದರೆ ದುಡ್ಡು ಕೊಟ್ಟಿರೋರು ಕೊಡ್ತಾ ಇರಲಿಲ್ಲ ವಾಪಸ್ಸು. ಸುಮಾರು ದುಡ್ಡು ನಾನು ಕೊಟ್ಟಿದ್ದೀನಿ, ಕೊಟ್ಟಿದ್ದು ಬರಲಿ ಬರ್ತಾನೆ ಇರಲಿಲ್ಲ. ಸುಮಾರು ಎರಡು ಮೂರು ವರ್ಷದಿಂದನೂ ಪೆಂಡಿಂಗ್ ಇತ್ತು. ಆದರೂ ಇದು ಡೈಲಿ ಡೈಲಿ ಮಾಡ್ತಾ ಇರೋದ್ರಿಂದ ಪ್ರತಿದಿನವೂ ನಾನು ಮಾಡ್ತೀನಿ ತಪ್ಪದಲ್ಲೇ ಬಿಡ್ದಲೆ, ಅದರಿಂದ ಚೇಂಜಸ್ ಆಗ್ತಾಯಿದೆ. ಅವರೆಲ್ಲ ಆಲ್ಮೋಸ್ಟ್ ಒಂದು ಫಿಫ್ಟಿ ಫಿಫ್ಟಿ ಫೈವ್ ಪರ್ಸೆಂಟ್ ನನಗೆ ಆಲ್ರೆಡಿ ಕೊಟ್ಟಿದ್ದಾರೆ ದುಡ್ಡು, ಇನ್ನೂ ಕೊಡ್ತಿದ್ದಾರೆ. ಬಟ್ ಬೇರೆ ಬೇರೆ ಮುಖಾಂತರ ಬೇರೆ ಬೇರೆ ಕೆಲಸಗಳೆಲ್ಲ ಆಗಿ ಸಕ್ಸಸ್ ಆಗಿದೆ. ಅದರಿಂದನೂ ಫೈನಾನ್ಷಿಯಲಿ ಕ್ಲಿಯರ್ ಆಗಿದೆ ನನಗೆ ಒಂದು ಸ್ವಲ್ಪ.
ಇನ್ನು ಫ್ಯೂಚರಲ್ಲಿ ಚೆನ್ನಾಗಿ ಆಗ್ತದೆ ಅಂತ ನಂಬಿಕೆ ಇಟ್ಟಿದ್ದೀನಿ. ಹಾಗೂ ರೇಖಿನೂ ಕಲಿತಾ ಇದ್ದೀನಿ. ತುಂಬ ಅನುಕೂಲ ಆಗಿದೆ. ತುಂಬ ಧನ್ಯವಾದಗಳು ಅರ್ಪಿಸ್ತೀನಿ ನಮ್ಮ ಮಾಸ್ಟರ್ ಆದಂಥ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ತುಂಬ ಧನ್ಯವಾದಗಳು. ಆ್ಯಕ್ಚುಲಿ ನಾನು ಸು ಮನೆ ಕಟ್ಟಿಸ್ತೀನಿ ಅಂತ ನನಗೆ ಐಡಿಯಾನೇ ಇರಲಿಲ್ಲ. ಆದ್ದರಿಂದ ಈ ಎಲ್ಲ ಫೈನಾನ್ಷಿಯಲ್ ಎಲ್ಲ ಪ್ರಾಬ್ಲಮ್ ಕ್ಲಿಯರ್ ಆಯಿತು. ಅದು ಪಾಡಿ ಅದು ನಾನು ಅದನ್ನು ಸುಮ್ಮನೆ ಅಪ್ಲೈ ಮಾಡಿದ್ದೆ, ಅದ್ರ ಪಾಡಿಗೆ ಅದು ಕೆಲಸ ನಡ್ಕೊಂಡು ಹೋಗ್ತಾ ಇದೆ. ಮನೆದೂ ಮನೆಯೂ ಕ ಮನೆಯೂ ಕಟ್ಟಿಸ್ತಾ ಇದ್ದೀನಿ. ಮುಂಚೆಗೆ ಹೋಲಿಸ್ಕೊಂಡ್ರೆ ರೇಖಿ ತಗೊಂಡಾದ್ಮೇಲೆ ನನ್ನ ಫೈನಾನ್ಷಿಯಲ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ. ತುಂಬ ಧನ್ಯವಾದಗಳು.
ರೇಖಿ ಚಿಕಿತ್ಸೆಯ ಜೊತೆಗೆ ರೇಖಿ ಚಿಕಿತ್ಸೆಯಿಂದಾಗುವ ಉಪಯೋಗಗಳೇನು ಅನ್ನೋದ್ರ ಕುರಿತಂತೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ರೇಖಿ ಚಿಕಿತ್ಸೆಯನ್ನ ಪಡೆದುಕೊಂಡು ಗುಣಮುಖರಾಗಿದ್ದವರು ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ನಮಸ್ತೆ, ನಾನು ರೇಕಿಗೆ ಹೀಲಿಂಗ್ ಕ್ಲಾಸಸ್ಗೆ ಅಂತ ಜಾಯಿನ್ ಆದೆ. ಡೇ ಒನ್ನಿಂದನೇ ನಾನು ಚೇಂಜಸ್ನ ನೋಟಿಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. All that you need is two factors, that is belief and efforts is what I personally feel. So ಯಾವುದೇ ಕೆಲಸ ಮಾಡೋದಕ್ಕಾಗಲಿ ನಂಬಿಕೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಂಬಿಕೆ ಇಟ್ಟು ನಿಮ್ಮ ಶ್ರಮನ ನೀವು ಹಾಕಿದ್ರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅನ್ನೋ ಅಶೂರೆನ್ಸ್ ನಾನು ಕೊಡ್ತಾ ಇದ್ದೀನಿ. ಡೇ ಒನ್ನಿಂದ ಇವಾಗ ಆಲ್ರೆಡಿ ಫೈವ್ ಡೇಸ್ ಆಗಿದೆ. ನನ್ನಲ್ಲೇ ನಾನು ಎಷ್ಟೋ ಚೇಂಜಸ್ ನೋಟಿಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಡಿಗ್ರಿ ಒನ್ ಆ್ಯಂಡ್ ಟೂ ಕೂಡ ಮ್ಯಾಮ್ ಗೈಡೆನ್ಸಲ್ಲಿ ನಾನು ಕಂಪ್ಲೀಟ್ ಮಾಡಿದ್ದೀನಿ. My heartfelt thanks to her. She has given us so much love, care and all possible things that she can give it to us. ಆ ಕಂಫರ್ಟ್ ಝೋನ್ ನಮ್ಗೆ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ. Not all gurus will be like this, so we are blessed to have her. She is a big boon to us. Let us make best use out of her ಅಂತ ಅನಿಸಿದೆ. So I would like to thank her from my whole heartedness and that's all.
ದೀಕ್ಷೆ ಹೇಗಿತ್ತು ಅದ್ರ ಬಗ್ಗೆ?
Okay, ದೀಕ್ಷೆ ತಗೊಳ್ಳೋ ಟೈಮಲ್ಲಿ ಅವರು ಡೂಸ್ ಆ್ಯಂಡ್ ಡೋಂಟ್ಸ್ ಎಲ್ಲ ನಮ್ಗೆ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ರು.
ದೀಕ್ಷೆ.
ಅವ್ರು ಕೊಡೋವಾಗ್ಲೇ ನಾವು ಒಬ್ರಿಗೊಬ್ರು ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳೋವಾಗ ಇಲ್ಲ ಮ್ಯಾಮಿಂದ ಎನರ್ಜಿ ರಿಸೀವ್ ಮಾಡೋವಾಗ ಯಾರ್ದೋ ಗಮನ ಎಲ್ಲೋ ಇರೋದು ಹೆಂಗೋ ಹೋಗ್ತಾ ಹೋಗ್ತಾ we'll start involving in our self. ನಮ್ಮ ಸೋಲ್ ಹೆಂಗೆ ಬಿಹೇವ್ ಮಾಡ್ತಾ ಇದೆ, ನಾವು ಹೆಂಗೆ ಫೀಲ್ ಮಾಡ್ತಾ ಇದ್ದೀವಿ ಅಂತ ಅನ್ನೋದೆಲ್ಲ ನಮಗೆ ಅರಿವಾಗಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಇದು ಕೆಲವ್ರಿಗೆ ಬೇಗ ಎಕ್ಸ್ಪೀರಿಯನ್ಸ್ ಆಗ್ಬೋದು, ಕೆಲವ್ರಿಗೆ ಸ್ವಲ್ಪ ಟೈಮ್ ತೊಗೋಬೋದು. It varies on individual. So ಆದಷ್ಟು ನಿಮ್ಮ ಗಮನ ಇರಲಿ, ಶ್ರದ್ಧೆ ಇರಲಿ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನಂಬಿಕೆ. ನಂಬಿಕೆ ಜೊತೆಗೆ ನಿಮ್ಮ ಎಫರ್ಟ್ಸ್ ಇದ್ದರೆ you will see the best results.
ನನ್ನ ಹೆಸರು ಪ್ರಿಯದರ್ಶಿನಿ ಅಂತ. ನಾನು ಬ್ಯಾಂಗ್ಳೂರಲ್ಲಿರೋದು, ವಾಸ ಪದ್ಮನಾಭ ನಗರ. ನಾನು ಮನೇಲಿ ಆರ್ಗ್ಯಾನಿಕ್ ಗಾರ್ಡನ್ ಮಾಡ್ತಾ ಇದ್ದೆ. ನನ್ನ ಗಾರ್ಡನಲ್ಲಿ ತರಕಾರಿ ಬೆಳೆಯೋದೇ ಕಷ್ಟ ಆಗ್ತಾಯಿತ್ತು ತುಂಬ. ಎಲ್ಲ ಗಿಡಗಳು ಒಣಗಿ ಇಲ್ಲ ಹುಳ ಬಿದ್ದು ಸೊರ್ಗೋಗ್ತಾ ಇತ್ತು ಗಿಡಗಳೆಲ್ಲ. ರೇಖಿ ಮೇಡಮ್ ಹತ್ರ ಕಲ್ತ್ಕೊಂಡು ನಾನು ಗಿಡಗಳಿಗೆಲ್ಲ ರೇಖಿ ಪಾಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಹೀಲಿಂಗ್ ಆಗಿ ಇವಾಗ ಇವತ್ತಿಗೆ ನನ್ನ ಹತ್ರ ನನ್ನ ಗಿಡದಲ್ಲಿ ಅಂತ ಚೆನ್ನಾಗಿ ಹಾಗಲಕಾಯಿ, ಹೀರೆಕಾಯಿ ಎಲ್ಲ ಬಿಟ್ಟಿದೆ ತರಕಾರಿಗಳು. ಅಷ್ಟು ನೋಡೋಕ್ಕೆ ಅಷ್ಟು ಸಂತೋಷ, ಅಷ್ಟು ಸುಖ ಸಿಗತ್ತೆ.
ಕುರಿತಂತೆ ತಿಳಿಸ್ಕೊಡ್ತಾ ಇದ್ರಿ. ರೇಖಿ ಚಿಕಿತ್ಸೆಯಿಂದ ಆಗುವಂತಹ ಉಪಯೋಗಗಳು ಏನು ಅಂತ ಹೇಳಿ.
ಹಲವಾರು ಥರ ಪ್ರಯೋಜನಗಳಿದೆ. ಈಗ ನೋಡಿ, ಒಬ್ಬರು ಲೇಡಿ ಹೇಳ್ತಾ ಇದ್ರು, ಅವ್ರ ಗಿಡಗಳು ಸೊರಗೋಗ್ತಾ ಇತ್ತು, ರೇಖಿ ಪಾಸ್ ಮಾಡಿದ್ಮೇಲೆ ಒಳ್ಳೆ ಬೆಳೆ ಬಂತು ಅಂತ ಹೇಳಿ.
ಹೌದು. ಹಾ.
ಈ ರೈತರ ಬಗ್ಗೆ ನನಗೆ ಬಹಳ ಬೇಜಾರಾಗ್ತದೆ.
ಹ್ಮ್.
ಒಳ್ಳೆ ಬೆಳಿ ಬೆಳೀತಾರೆ, ಬೆ ಅದು ಬ ಸಸಿಗಳು ಏನೇನೋ ಪ್ರಾಬ್ಲಮ್ ಬಂದು ಹಾಳಾಗತ್ತೆ. ಆಮೇಲೆ ನೋಡಿದ್ರೆ ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಬರಲ್ಲ, ಎಲ್ಲ ರೋಡಲ್ಲಿ ಚೆಲ್ಬಿಟ್ಟು ಹೋಗ್ತಾರೆ.
ಹ್ಮ್.
ಭಾಳ ಬೇಜಾರಾಗ್ತದೆ.
ಹೌದು.
ಸೊ ಅದ್ರ ಬದಲು ಅವರೆಲ್ಲ ರೇಖಿ ಕಲ್ತ್ಕೊಂಡ್ಬಿಟ್ಟು ಬೆಳೆಗಳಿಗೆಲ್ಲ ಚೆನ್ನಾಗಿ ಆರೋಗ್ಯವಾಗಿ ಬೆಳೀಲಿ ಅಂತ ಹೇಳಿ ರೇಖಿ ಪಾಸ್ ಮಾಡಿದ್ರೆ, ಮತ್ತು ಮಾರುವಾಗ ಒಳ್ಳೆ ರೇಟ್ ಬರಲಿ ಅಂತ ಇಂಟೆನ್ಷನ್ ಹಾಕಿ ರೇಖಿ ಪಾಸ್ ಮಾಡಿದ್ರೆ ಅವ್ರಿಗೇನು ಬಯಸಿರ್ತಾರೋ ಅದು ನಡೆಯುತ್ತೆ.
ಹ್ಮ್. ಹ್ಮ್.
ಇದರಿಂದ ಬೆಳೆನೂ ಹಾಳಾಗಲ್ಲ, ಅವ್ರು ಕಷ್ಟಪಟ್ಟು ದುಡ್ದಿದ್ದಕ್ಕೆ ಅವ್ರಿಗೂ ಸಮಾಧಾನ ಅನ್ನೋದು ಸಿಗುತ್ತೆ.
ಹ್ಮ್.
ಮತ್ತು ಆ ರೇಖಿ ಪಾಸ್ ಮಾಡೋದ್ರಿಂದ ಆ ಬೆಳೆಯಿಂದ ಪಾ ತಿನ್ನೋರ್ಗೂ ಪಾಸಿಟಿವ್ ಎನರ್ಜಿ ಬರುತ್ತೆ, ಹೆಲ್ತು ಚೆನ್ನಾಗಿರುತ್ತೆ. ಈಗ ಬೆಳೆ ಚೆನ್ನಾಗಿ ಬರಬೇಕು ಅಂತ ಏನೇನೋ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡ್ತಾರೆ, ಅದರಿಂದ ಮನುಷ್ಯನ ಆರೋಗ್ಯ ಹಾಳಾಗತ್ತೆ.
ಹೌದು. ಹ್ಮ್.
ಇಂಡೈರೆಕ್ಟಾಗಿ ಅವರು ಮನುಷ್ಯರನ್ನು ಸಾಯಿಸೋ ಥರ ಆಗಿಬಿಡತ್ತೆ ಕೆಮಿಕಲ್ಸ್ ಎಲ್ಲ ಹಾಕೋದ್ರಿಂದ. ಅದ್ರ ಬದಲು ರೇಖಿನ ಯೂಸ್ ಮಾಡೋದ್ರಿಂದ ಭೂಮಿನೂ ಚೆನ್ನಾಗಿ ಇರುತ್ತೆ ಆ್ಯಕ್ಚುಲಿ, ಮತ್ತು ತಿಂದವರು ಆರೋಗ್ಯವಾಗಿ ಇರಬಹುದು. ಬೇಸಿಕಲಿ ಏನಪ್ಪ ಅಂತಂದರೆ ನೋಡಿ, ಹಲವಾರು ಥರ ಹೀಲಿಂಗ್ ಮೊಡಾಲಿಟೀಸ್ ಇದೆ, ಬಟ್ ರೇಖಿ ಒಂದರಲ್ಲೇ ಮನುಷ್ಯನ ಕರ್ಮ ತೆಗೆಯುವಂಥ ಕೆಪಾಸಿಟಿ ಇರೋದು.
ಹ್ಮ್.
ಜಾಪನೀಸ್ ಏನು ಬಿಲೀವ್ ಮಾಡ್ತಾರೆ ಅಂದರೆ, ನಮಗೆ ಇಲ್ಲಿ ಪೀನಿಯಲ್ ಗ್ಲ್ಯಾಂಡ್ ಅಂತ ಬರ್ತದೆ.
ಹ್ಮ್.
ಈ ಪೀನಿಯಲ್ ಗ್ಲ್ಯಾಂಡಲ್ಲಿ ನಮ್ಮ ಕರ್ಮ ಎಲ್ಲ ಸ್ಟೋರ್ ಆಗುತ್ತೆ. ಸೊ ಆ ಕರ್ಮದ ಪ್ರಕಾರ ನಮಗೆ ಜೀವನದಲ್ಲಿ ಕಷ್ಟಗಳು ಬರೋದು ಅಂತ ಅವರಲ್ಲಿ ಬಲವಾದ ನಂಬಿಕೆ.
ಹ್ಮ್.
ನಮ್ಮಲ್ಲೂ ಇದೆ ನೋಡಿ, ಕರ್ಮಾನುಸಾರೇಣ ಬುದ್ಧಿ ಅಂತ. ಅಂದರೆ ನಾವು ಮಾಡಿರತಕ್ಕಂಥ ಪ್ರಾರಬ್ಧ ಕರ್ಮಗಳ ಪ್ರಕಾರ ನಮ್ಮ ಬುದ್ಧಿ ಆಲೋಚನೆಗಳು ಇರ್ತದೆ ಅಂತ ಹೇಳಿ ನಮ್ಮಲ್ಲೂ ಇದೆ ಆ ಥರ ನಂಬಿಕೆ. ಸೊ ರೇಖಿ ಅಟ್ಯೂನ್ಮೆಂಟ್ ಅಂತ ನಾವು ಮಾಡ್ತೀವಿ. ಈ ಅಟ್ಯೂನ್ಮೆಂಟ್ ಮಾಡಿದಾಗ ಏನಾಗುತ್ತೆ, ಆ ಪೀನಿಯಲ್ ಗ್ಲ್ಯಾಂಡು ಸ್ನಾನ ಮಾಡಿಸೋ ಥರ ಕ್ಲೀನ್ ಆಗ್ತಾ ಹೋಗುತ್ತೆ. ಪ್ರತಿಯೊಂದು ಟೈಮು ಅಟ್ಯೂನ್ಮೆಂಟ್ ತೊಗೊಳ್ತಾ ಹೋದಷ್ಟು ಆ ಪೀನಿಯಲ್ ಗ್ಲ್ಯಾಂಡು ಕ್ಲೀನ್ ಆಗ್ತಾ ಹೋಗುತ್ತೆ.
ಹ್ಮ್.
ಇದ್ರ ಅದರ ಅರ್ಥ ಏನು ಅಂದರೆ ನಮ್ಮ ಕರ್ಮ ಕ್ಲೆನ್ಸ್ ಆಗ್ತಾ ಹೋಗುತ್ತೆ.
ಹ್ಮ್.
ಸೊ ಕರ್ಮ ಕ್ಲೆನ್ಸ್ ಆಗ್ತಾ ಹೋದ ಹಾಗೇ ನಮ್ಮ ಕಷ್ಟಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ನಮಗೆ ಎಲ್ಲ ನಾಡಿಗಳು ಇಲ್ಲಿಂದಲೇ ಸ್ಟಾರ್ಟ್ ಆಗೋದು. ಇಲ್ಲಿ ಬ್ರಹ್ಮರಂಧ್ರ ಅಂತ ಏನು ಬರುತ್ತೆ, ಅಲ್ಲಿಂದ ಎಲ್ಲ ಪ್ರಾಣನಾಡಿಗಳು ಎಲ್ಲ ಕಡೆ ಸೂಕ್ಷ್ಮ ಶರೀರಗಳಿರ್ಬೋದು, ಫಿಸಿಕಲ್ ಬಾಡಿ ಇರ್ಬೋದು, ಎಲ್ಲ ಕಡೆ ಹರಡ್ಕೊಂಡಿರುತ್ತೆ.
ಹ್ಮ್.
ಈ ಪ್ರಾಣನಾಡಿಗಳು ಬ್ಲಡ್ ವೆಸಲ್ಸ್ ಥರ ಪ್ರಾಣ ಶಕ್ತಿಯನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕ್ಯಾರಿ ಮಾಡ್ತಾ ಇರುತ್ತೆ. ಇವುಗಳಲ್ಲಿ ಕೆಲವೊಮ್ಮೆ ಬ್ಲಾಕೇಜಸ್ ಆಗಿಬಿಡುತ್ತೆ. ಸೊ ಆ ಬ್ಲಾಕೇಜಸ್ ರಿಮ್ ಎಲ್ಲಿ ಆಗ್ತದೆ ಆ ಜಾಗದಲ್ಲಿ ನಮಗೆ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಹೆಲ್ತ್ ಇಶ್ಯೂಸ್ ಇರ್ಬೋದು, ಅಥವಾ ನಮ್ಮ ಜೀವನದಲ್ಲಿ ಒಳ್ಳೆ ಥಿಂಗ್ಸ್ ನಡೀತಾ ಇರಲ್ಲ, ಎಲ್ಲ ಕೆಟ್ಟದೇ ನಡೀತಾ ಇರತ್ತೆ, ಬೇಜಾರಾಗ್ತದೆ ಲೈಫ್ ಅಂದರೆ.
ಹ್ಮ್ ಹೌದು.
ಈ ಥರದ್ದೆಲ್ಲ ಆಗಲಿಕ್ಕೆ ಕಾರಣ ನಮ್ಮ ಪ್ರಾಣನಾಡಿಗಳಲ್ಲಿ ಪಾಸಿಟಿವ್ ಎನರ್ಜಿಗಳು ಬ್ಲಾಕ್ ಆಗಿಬಿಡೋದು.
ಹ್ಮ್
ಇನ್ನೊಂದು ವೇನಲ್ಲಿ ಭೂಮಿಯಿಂದ ನೆಗೆಟಿವ್ ಎನರ್ಜಿಗಳು ನಮ್ಮ ಬಾಡಿ ಒಳಗಡೆ ಬಂದು ಅಕ್ಯುಮುಲೇಟ್ ಆಗ್ತಾ ಇರುತ್ತೆ.
ಹ್ಮ್
ಸೊ ಅದನ್ನೆಲ್ಲ ಫ್ಲಶ್ ಔಟ್ ಮಾಡಬೇಕು ಅಂದರೆ ರೇಖಿ ಅಟ್ಯೂನ್ಮೆಂಟ್ಗಳು ರೆಗ್ಯುಲರ್ ಆಗಿ ತೊಗೊಳ್ತಾ ಇರಬೇಕು. ಸೊ ಇದು ಡಿವೈನ್ ಬಾತ್ ಅಂತ ನಾನು ಕರೆಯೋದು, ಗೊತ್ತಾಯ್ತಾ?
ಹಾಂ
ಸೊ ದೈವಶಕ್ತಿ ಅನ್ನೋದು ನಮ್ಮಲ್ಲಿ ಹರಿತಾ ಹೋಗುತ್ತೆ, ಪ್ರಾಣನಾಡಿಗಳಲ್ಲಿ ಹರಿತಾ ಹೋದಾಗ ಕ್ಲೀನ್ ಆಗ್ತಾ ಹೋಗುತ್ತೆ ನಮ್ಮ ಶರೀರ, ಮನಸ್ಸು, ಆತ್ಮ ಇದೆಲ್ಲ ಕ್ಲೀನ್ ಆಗ್ತಾ ಹೋಗುತ್ತೆ. ಸೊ ನಾವು ಈಗ ಫಿಸಿಕಲಾಗಿ ಸ್ನಾನ ಮಾಡಿದರೆ ಬರೀ ನಮ್ಮ ಬಾಡಿ ಮೇಲಿರೋ ಬ್ಯಾಕ್ಟೀರಿಯಾ, ವೈರಸ್ ಅಷ್ಟೇ ಹೋಗ್ತದೆ ಅಷ್ಟೇ, ಆಯಿತಾ?
ಹೌದು. ಹ್ಮ್
ಬಟ್ ನಮ್ಮ ಮನಸ್ಸು, ಆತ್ಮ, ಸೂಕ್ಷ್ಮ ಶರೀರಗಳು ನೋಡಿ, ಈ ಥರ ಮಾನಸಿಕ ಶರೀರ, ಮನೋನ್ಮಯ ಶರೀರ, ಆತ್ಮ ಶರೀರ, ಈ ಥರ ಸೂಕ್ಷ್ಮ ಶರೀರಗಳೇನಿದೆ ಇವೆಲ್ಲ ಕ್ಲೀನ್ ಆಗಬೇಕು ಅಂದರೆ ರೇಖಿ ಅಟೋನ್ಮೆಂಟ್ಗಳು ರೆಗ್ಯುಲರ್ ಆಗಿ ತೊಗೊಳ್ತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಆವಾಗ ನಮ್ಮ ಶರೀರ ಎಲ್ಲ ಫ್ರೆಶ್ ಆಗಿರುತ್ತೆ, ಸೂಕ್ಷ್ಮ ಶರೀರಗಳು. ಈ ಸೂಕ್ಷ್ಮ ಶರೀರಗಳಲ್ಲಿ ಏಯ್ಟಿ ಪರ್ಸೆಂಟ್ವರೆಗೂ ಪಾಸಿಟಿವ್ ಎನರ್ಜಿ ಇರಬೇಕು. ಯಾವಾಗ ಏಯ್ಟಿ ಪರ್ಸೆಂಟ್ಗಿನ್ನ ಕಡಿಮೆ ಪಾಸಿಟಿವ್ ಎನರ್ಜಿ ಬರ ಇರುತ್ತೆ ನಮ್ಮ ಈ ಸೂಕ್ಷ್ಮ ಶರೀರಗಳಲ್ಲಿ, ಆವಾಗ ನಮಗೆ ಅನಾರೋಗ್ಯ ಇರಬಹುದು, ಬಿಸ್ನೆಸ್ ಚೆನ್ನಾಗಾಗದೇ ಇರೋದಿರ್ಬೋದು, ಲೈಫ್ನಲ್ಲಿ ಯಶಸ್ಸು ಅನ್ನೋದಿರ್ಬೋದು, ಮನೆ ತಗೊಳ್ಳೋ ಆಸೆ ಇರುತ್ತೆ, ನಡೀತಾ ಇರಲ್ಲ, ಈ ಥರ ತೊಂದರೆ ಅಡಚಣೆಗಳು ಅನ್ನೋದು ಕ್ರಿಯೇಟ್ ಆಗುತ್ತೆ.
ಆಗೋದಿಲ್ಲ. ಹ್ಮ್ ಹ್ಮ್
ಸೊ ಈ ರೇಖಿ ದೀಕ್ಷೆಯನ್ನು ತಗೊಳ್ಳೋದ್ರಿಂದ ಏನಾಗುತ್ತೆ, ನಮ್ಮಲ್ಲಿ ಆತ್ಮಶಕ್ತಿ ಅಂತ ಏನು ಹೇಳ್ತೀವಿ ಅದು ಎನ್ಹ್ಯಾನ್ಸ್ ಆಗ್ತಾ ಹೋಗುತ್ತೆ. ಎಲ್ಲಿವರೆಗೂ ನಮ್ಮ ಆತ್ಮಶಕ್ತಿ ಬಹಳ ಹೈಯೆಸ್ಟ್ ಲೆವೆಲಲ್ಲಿ ಇರುತ್ತೆ, ನಮ್ಮ ಹತ್ರ ಯಾವುದೇ ದುಷ್ಟಶಕ್ತಿ ಬರೋಕ್ಕಾಗಲ್ಲ. ನಮ್ಮ ಆರ ಇದೆಯಲ್ಲ, ಪ್ರಭಾವಳಿ ಅಂತ ಏನು ಹೇಳ್ತೀವಿ ನೋಡಿ, ಈ ಥರ ನಮ್ಮ ಸುತ್ತಲೂ ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ರಾಜನ ಕೋಟೆ ಥರ, ಪ್ರಜೆಗಳನ್ನು ರಕ್ಷಿಸ್ತಲ್ವ ರಾಜನ ಕೋಟೆ, ಹಾಗೆ ನಮ್ಮ ಶರೀರದ ಹತ್ರ ಯಾವುದು ನೆಗೆಟಿವ್ ಎನರ್ಜಿ ಬರ್ದಿರೋ ಹಾಗೆ ರಿಪೆಲ್ ಮಾಡ್ತಾ ಇರುತ್ತೆ.
ಹ್ಮ್ ಹೌದು.
ನಮ್ಮ ಆತ್ಮಶಕ್ತಿ ಎಲ್ಲಿವರೆಗೂ ಸ್ಟ್ರಾಂಗ್ ಆಗಿರುತ್ತೆ, ಈ ಒಂದು ಆರ ಏನಿದೆ ಇದು ನೆಗೆಟಿವ್ ಎನರ್ಜಿಗಳನ್ನು ರಿಪೆಲ್ ಮಾಡುತ್ತೆ.
ಹ್ಮ್
ಹಾಗಾಗಿ ನಮಗೆ ಜೀವನದಲ್ಲಿ ತೊಂದರೆಗಳು ಕಡಿಮೆ ಆಗುತ್ತೆ, ಗೊತ್ತಾಯ್ತಾ? ಈ ರೀತಿ ಹಲವಾರು ಉಪಯೋಗಗಳಿದೆ. ಇನ್ನೊಂದು ವಿಧದಲ್ಲಿ ಹೇಳಬೇಕಂದ್ರೆ ನಮ್ಮ ಚಕ್ರಗಳಲ್ಲಿ ಆ್ಯಕ್ಚುಲಿ ಎನರ್ಜಿ ಬ್ಲಾಕ್ಗಳು ಆಗುತ್ತೆ. ಈಗ ನಾವು ಪಾತ್ರೆ ತೊಳೆಯುವಾಗ ಸಿಂಕಲ್ಲಿ ಅನ್ನ ಕಟ್ಕೊಂಡ್ಬಿಟ್ರೆ ನೀರು ಹೋಗಲ್ಲ ನೋಡಿ, ಆ ಥರ ನಮ್ಮ ಚಕ್ರಗಳು ಏನಿದೆ ಇದು ವಿಶ್ವದಿಂದ ಪ್ರಾಣಶಕ್ತಿನ ಅಬ್ಸರ್ವ್ ಮಾಡಿಕೊಂಡು ನಮ್ಮ ಶರೀರಕ್ಕೆ ಸಪ್ಲೈ ಮಾಡುತ್ತೆ.
ಹ್ಮ್
ನಮ್ಮ ಶರೀರದಲ್ಲಿ ಬೇಡದ ಎನರ್ಜಿನ ಅಬ್ಸರ್ವ್ ಮಾಡಿಕೊಂಡು ವಿಶ್ವಕ್ಕೆ ವಾಪಸ್ಸು ಎಸೆಯುತ್ತೆ. ಈ ಕ್ರಿಯೆ ನಡೆಯೋದಿಲ್ಲ ಆವಾಗ, ಎನರ್ಜಿ ಬ್ಲಾಕ್ ಅಂತ ಹೇಳ್ತೀವಿ ನಾವು ಅದು.
ಹ್ಮ್
ಸೊ ಚಕ್ರ ಆವಾಗ ಸರಿಯಾಗಿ ರೊಟೇಟ್ ಆಗಲಿಕ್ಕಾಗಲ್ಲ. ಯಾವಾಗ ಚಕ್ರ ಸರಿಯಾಗಿ ರೊಟೇಟ್ ಆಗಲಿಕ್ಕಾಗಲ್ಲ, ಪ್ರಾಣಶಕ್ತಿ ಅಬ್ಸರ್ವ್ ಮಾಡುವಂಥ ಕೆಪಾಸಿಟಿ ಕಡಿಮೆ ಆಗಿಬಿಡುತ್ತೆ. ಸೊ ಈ ಚಕ್ರಗಳು ನಮ್ಮ ಯಾವ್ಯಾವ ಆರ್ಗನ್ಗೆ ಎನರ್ಜಿ ಸಪ್ಲೈ ಮಾಡ್ತಾ ಇರುತ್ತೆ, ಆ ಇಂಟೆನ್ಸಿಟಿ ಕಡಿಮೆ ಆಗೋದ್ರಿಂದ ನಮ್ಮ ಆರ್ಗನ್ಗಳು day by day day by day ಈ ಮುದುಕಿ ಥರ ಆಗ್ತಾ ಹೋಗ್ಬಿಡುತ್ತೆ. ಅಂದರೆ ಫಂಕ್ಷನ್ಸು ಕರೆಕ್ಟಾಗಿ ಮಾಡಲಿಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಇವಾಗ ಪ್ಯಾನ್ಕ್ರಿಯಾಸಲ್ಲಿ ಸರಿಯಾಗಿ ಎನರ್ಜಿ ಸಪ್ಲೈ ಆಗ್ತಾ ಇಲ್ಲ ಅಂತ ಇಟ್ಕೊಳ್ಳಿ, ಪ್ಯಾನ್ಕ್ರಿಯಾಸ್ ಸೊರಗ್ತಾ ಹೋಗುತ್ತೆ.
ಹ್ಮ್
ಅವಾಗ ಇನ್ಸುಲಿನ್ ಪ್ರೊಡಕ್ಷನು ಕಡಿಮೆ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಇದರಿಂದ ಡಯಾಬಿಟಿಸ್ ಬರ್ತದೆ.
ಹೌದು.
ಅರ್ಥ ಆಯ್ತಾ? ಆಮೇಲೆ ಕರಳು ಆಪ್ಟಿಮಮ್ ಲೆವೆಲಲ್ಲಿ ಕೆಲಸ ಮಾಡ್ತಿಲ್ಲ ಅಂತ, ತಿಂದಿದ್ದು ಜೀರ್ಣ ಆಗಲ್ಲ, ಬೇದಿ ಆಗ್ತಾ ಇರುತ್ತೆ, ಏನು ತಿಂದರೂ ಜೀರ್ಣ ಆಗೋದಿಲ್ಲ.
ಹ್ಮ್ ಹ್ಮ್
ಈ ಥರ ಈ ಗಿಡಕ್ಕೆ ನೀರು ಕಡಿಮೆ ಆದರೆ ಹೇಗೆ ಗಿಡ ಡೇ ಬೈ ಡೇ ಸಾಯ್ತಾ ಹೋಗುತ್ತಲ್ಲ, ಅದೇ ಥರ ನಮ್ಮ ಆರ್ಗನ್ಸು ಪ್ರಾಣಶಕ್ತಿ ಇಲ್ಲದೆ ಸಾಯ್ತಾ ಹೋಗ್ತವೆ. ಸೊ ಇದನ್ನು ತಪ್ಪಿಸಬೇಕು ಅಂತಂದರೆ ಈ ಚಕ್ರಗಳಿಗೆ ನಾವು ರೇಖಿ ಕೊಡೋದನ್ನು ಹೇಳ್ಕೊಡ್ತೀವಿ.
ಹ್ಮ್
ಇದನ್ನು ರೇಖಿ ಸೆಲ್ಫ್ ಹೀಲಿಂಗ್ ಅಂತ ಹೇಳ್ತಾರೆ.
ಓಕೆ.
ಓಕೆ, ಈ ಚಕ್ರಗಳ ಮೇಲೆ ನಾವು ಹಸ್ತಗಳನ್ನು ಇಟ್ಟು ರೇಖಿ ಮಂತ್ರ ಬರುತ್ತೆ. ಆ ಮಂತ್ರಗಳನ್ನು ಹೇಳ್ಕೊತಾ ರೇಖಿ ಶಕ್ತಿ ಕೊಡ್ತಾ ಹೋಗೋದ್ರಿಂದ ಆ ಚಕ್ರಗಳಲ್ಲಿ ಏನು ಅಕ್ಯುಮುಲೇಟ್ ಆಗಿರುತ್ತೆ ಗಲೀಜು, ಅದೆಲ್ಲ ಪೀಸ್ ಪೀಸಾಗಿ ಪೌಡ್ರ್ ಆಗಿಬಿಟ್ಟು ಚಕ್ರನ ಬಿಟ್ಬಿಟ್ಟು ಹೊಟ್ಟೋಗ್ಬಿಡುತ್ತೆ.
ಹ್ಮ್ ಹ್ಮ್
ಆವಾಗ ಚಕ್ರ ಮೊದಲಿನ ಹಾಗೆ ಬಹಳ ಹೈ ಸ್ಪೀಡ್ನಲ್ಲಿ ಫಂಕ್ಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಮ್
ಇದರಿಂದ ನಮ್ಮ ಆರ್ಗನ್ಸ್ಗೆಲ್ಲ ಚೆನ್ನಾಗಿ ಪ್ರಾಣಶಕ್ತಿ ಸಿಗೋದ್ರಿಂದ ನಮ್ಮ ಹೆಲ್ತು ರಿಕವರ್ ಆಗ್ತಾ ಹೋಗ್ತದೆ. ಇದು ಒಂದು ವೇ ಅಂತ. ಇನ್ನೊಂದು ವೇ ಬಂದುಬಿಟ್ಟು ನಮ್ಮ ಸೂಕ್ಷ್ಮ ಶರೀರಗಳು ಅಂತ ಏನು ಹೇಳಿದೆ ನೋಡಿ, ಈ ಥರ ಎಮೋಷ್ನಲ್ ಬಾಡಿ, ಮೆಂಟಲ್ ಬಾಡಿ ಇವೆಲ್ಲ ಇರುತ್ತಲ್ಲ.
ಹ್ಮ್ ಹ್ಮ್
ಈ ಎಮೋಷ್ನಲ್ ಬಾಡಿನಲ್ಲಿ ನಮ್ಮ ಹಲವಾರು ಜನ್ಮಗಳಿಂದ ನಾವು ಹಲವಾರು ರೀತಿಯ ಎಮೋಷನ್ ಎಕ್ಸ್ಪೀರಿಯನ್ಸ್ ಮಾಡಿರ್ತೀವಲ್ಲ, ಅದು ಅಕ್ಯುಮುಲೇಟ್ ಆಗಿರುತ್ತೆ, ಸ್ಟೋರ್ ಆಗಿರುತ್ತೆ. ಸೊ ಇದರಲ್ಲಿ ನೆಗೆಟಿವು ಇರುತ್ತೆ, ಪಾಸಿಟಿವು ಇರುತ್ತೆ. ಈ ನೆಗೆಟಿವ್ ಎಮೋಷನ್ಸಿಂದ ನಮಗೆ ತೊಂದರೆಗಳು ಬರ್ತಾ ಇರುತ್ತೆ, ಅದೆಲ್ಲ ಟಾಕ್ಸಿನ್ಸ್ ಫಾರ್ಮಲ್ಲಿ ಇರುತ್ತೆ.
ಹ್ಮ್ ಹ್ಮ್
ಸೊ ರೇಖಿನ ಎಮೋಷ್ನಲ್ ಬಾಡಿಗೆ ಪಾಸ್ ಮಾಡೋದ್ರಿಂದ ಆ ಟಾಕ್ಸಿನ್ಸ್ ಎಲ್ಲ ಫ್ಲಶ್ ಔಟ್ ಆಗುತ್ತೆ. ಇದೊಂಥರದಲ್ಲಿ ನಮಗೆ ಹೆಲ್ಪ್ ಆಗ್ತಾ ಹೋಗುತ್ತೆ ಆರೋಗ್ಯ ವೃದ್ಧಿ ಆಗಲಿಕ್ಕೆ.
ಓಕೆ, ಸೊ ರೇಖಿ ಚಿಕಿತ್ಸೆಯಿಂದ ಆಗುವಂಥ ಉಪಯೋಗಗಳನ್ನು ತಿಳಿಸ್ಕೊಡ್ತಾ ಇದ್ರೆ, ಇನ್ನು ಕೊನೆಯದಾಗಿ ಯಾರೆಲ್ಲ ಇದನ್ನು ಪಡೆದುಕೊಳ್ಬಹುದು ಅಂತ ತಿಳಿಸ್ತಾ ಹೋಗೋದಾದ್ರೆ?
ಗರ್ಭಸ್ಥ ಶಿಶುವಿನಿಂದ ಹಿಡಿದು ಇನ್ನೇನು ಪ್ರಾಣ ಬಿಡ್ತಾ ಇದ್ದಾರೆ ಅಂಥವರು ಸಹ ರೇಖಿ ಶಕ್ತಿಯನ್ನು ತೊಗೊಳ್ಬೋದು.
ಹ್ಮ್
ರೇಖಿ ಹೀಲಿಂಗು ಯೂನಿವರ್ಸಲ್, ಅದು ಯಾರು ಬೇಕಾದ್ರೂ ತೊಗೊಳ್ಬೋದು. ನಾನು ನಾನ್ ಲಿವಿಂಗ್ ಬೀಯಿಂಗಿಗೂ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದ್ದೀನಿ. ನನ್ನ ನನ್ನ ಹತ್ರ ಹದಿನೈದು ಇಪ್ಪತ್ತು ವರ್ಷದಿಂದ ಚೇರ್ಗಳಿದ್ದಾವೆ, ಒಂಚೂರು ಹಾಳಾಗಿಲ್ಲ.
ಹ್ಮ್
ಆ ಚೇರ್ಗಳ ಮೇಲೆ ನಾನು ಎಲ್ಲರಿಗೂ ರೇಖಿ ಅಟ್ಯೂನ್ಮೆಂಟ್ ಮಾಡೋದು.
ಹ್ಮ್
ಈಗಲೂ ಸಹ ಹೊಸ ಚೇರ್ ಇದ್ದ ಹಾಗಿದೆ.
ಹ್ಮ್
ಅಂಥದ್ದು ನಮಗೆ ಜೀವಂತವಾಗಿರೋರ್ಗೆ ಎಷ್ಟು ಹೆಲ್ಪ್ ಆಗ್ಬೋದು ನೋಡಿ ಅದು.
ಓಕೆ, ಸೊ ರೇಖಿ ಚಿಕಿತ್ಸೆ ಅಂದರೆ ಏನು ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಮೇಡಮ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಈ ಈ ಒಂದು ಅವಕಾಶ ಮಾಡಿಕೊಟ್ಟ ಝೀ ಚಾನೆಲ್ ಅವ್ರಿಗೆ ನನ್ನ ಧನ್ಯವಾದಗಳು.
ಎಸ್ ಎಸ್ ನೋಡಿದ್ರಲ್ವಾ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ರೇಖಿ ಚಿಕಿತ್ಸೆ ಏನು, ರೇಖಿ ಚಿಕಿತ್ಸೆಯಿಂದ ಆಗುವಂತಹ ಉಪಯೋಗಗಳೇನು, ಇನ್ನು ಯಾರೆಲ್ಲ ಈ ರೇಖಿ ಚಿಕಿತ್ಸೆಯನ್ನು ಪಡೆದುಕೊಳ್ಬಹುದು ಅಂತ ಹೇಳಿ ಡಾಕ್ಟರ್ ವಿಜಯಲಕ್ಷ್ಮಿ ಅವರು ಬಹಳ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಕಾರ್ಯಕ್ರಮದ ವಿಶೇಷ ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ.
ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine four eight one nine five eight nine one nine ಅಥವಾ ಸುಪ್ರೀಂ ರೇ ಡಾಟ್ ಇನ್ ವೆಬ್ಸೈಟ್ಗೆ ಭೇಟಿ ಕೊಡಿ. ಸುಪ್ರೀಂ ರೇ ಹೀಲಿಂಗ್ ಕೇಂದ್ರದ ವಿಳಾಸ: Supreme Ray Healing Centre, thirty four bar six, second cross, Vidyapeetha Mutt Road, Bengaluru five six double zero seven zero.